ಐದು ಏಳು ತಿಂಗಳಿಂದ ಬಂದಿಲ್ಲ, ಏಳಲ್ಲ ಇನ್ನೂ ಜಾಸ್ತಿ, ಎಂಟು ತಿಂಗಳಿಂದ, ಸೆಪ್ಟೆಂಬರ್ ಇಂದ ಅಂತ ಕಾಣುತ್ತೆ.
ಹತ್ತು ತಿಂಗಳು ಹತ್ತು ತಿಂಗಳು.
ಹತ್ತು ತಿಂಗಳಾಯ್ತು ನೋಡಿ. ಹಾ, ಇವರೇ ಇದಾರಲ್ಲ, ಕೆ ಎಂ ಎಫ್ ಇಲ್ಲೇ ಇದಾರಲ್ಲ, ನಾನು ಇವ್ರನ್ನೇ ಇಲ್ಲೇ ಇದಾರಲ್ಲ. ಅಂದ್ರೆ ಹತ್ತು ತಿಂಗಳಿಂದ ಬಂದಿಲ್ಲ ಐದು ರೂಪಾಯಿ ಸಬ್ಸಿಡಿ. ಅಂದ್ರೆ ನೀವು ಮನೆ ಕಟ್ಟಿದವ್ರಿಗೆ ಮನೆ ಬಿಲ್ ಆಗ್ತಾ ಇಲ್ಲ. ಈಗ ನಾವು ಮನೆ ಕೊಟ್ಟಿದ್ದೀವಿ, ಮನೆಗೆ ಫೌಂಡೇಶನ್ ಹಾಕೊಂಡಿದ್ದಾರೆ, ಲಿಂಟಲ್ ಮಾಡಿದ್ದಾರೆ, ಕೆಲವು ಇದನ್ನ ರೂಪ್ ಮಾಡಿದ್ದಾರೆ, ಬಿಲ್ ಆಗ್ತಾ ಇದೆ. ನಾನು ಹೀಗೆ ಹೇಳ್ತಾ ಹೋದ್ರೆ ಮುಗಿದಿರುವಷ್ಟು ವಿಷಯ ಇದೆ. ನೀವು ಬರೇ ಗುತ್ತಿಗೆದಾರದ್ದು ಅಂತ ಅಲ್ಲ ನಾನು ಹೇಳಿದ್ದು, ನಮ್ಮ ರೈತರದ್ದು ಹೇಳಿದ್ನಲ್ಲ ಇದು ಈ ರೀತಿ. ಅಂದ್ರೆ ಹಿಂಗೆ ಅಭಿವೃದ್ಧಿಗೆ ಬರ್ತಾ ಇಲ್ಲ, ಕಷ್ಟಕ್ಕಿಲ್ಲ, ಈ ರೆಗ್ಯುಲರ್ ನಡೆಯೋದು ನಡೀತಾ ಇಲ್ಲ. ಬೆಲೆ ಏರಿಕೆ ಅಂತೂ ನಾನು ಎಲ್ಲ ಹಂತದಲ್ಲಿಯೂ ಅದನ್ನ ಹೇಳಿದ್ದೀನಿ, ಬೆಲೆ ಏರಿಕೆ ಎಷ್ಟು ಹೆಚ್ಚಾಗಿದೆ ಅಂತ. ಈ ರೀತಿ ಕಾಣ್ತಾ ಇದೆ. ನಾನು ಇನ್ನೊಂದು ಇದು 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 ಇದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ವಿಷಯ ಹೇಳ್ತೀನಿ. ಎಲ್ಲ ವಿಷಯ ಎಷ್ಟು ಹೇಳಿದ್ರು ಇದೆ. ಶಿಕ್ಷಣ ಇಲಾಖೆ ಅಂತೂ ರಾಮ ರಾಮ ಅಂದ್ರೆ ಗೊಂದಲದ ಗೂಡಾಗಿ ಹೋಗಿದೆ ಡೇ ಒನ್ ದಿಂದ. ಅರೇ, ನಮ್ಮ ಮಕ್ಕಳ ಭವಿಷ್ಯವನ್ನ, ನಾನು ಶಿಕ್ಷಣ ಮಂತ್ರಿ ಆದವನು, ಐದು ವರ್ಷ ನನ್ನ ಇಲಾಖೆ ನಡೆಸಿದಂತವನು. ಇವತ್ತು ಶಿಕ್ಷಣದ ಸ್ಥಿತಿ ನೋಡಿದ್ರೆ ನಮ್ಮ ಶಿಕ್ಷಣ ಮಂತ್ರಿಗಳೇ ಹೇಳ್ತಾರೆ ನಾನು ಕನ್ನಡ ಬರೋದಿಲ್ಲ. ಆ ಸಾಹಿತಿಗಳೆಲ್ಲ ಹೋಗಿ ಈ ಗ್ರಂಥಾಲಯ ಇಲಾಖೆ ಸಚಿವರು ಇವರು, ಅವರಿಗೆಲ್ಲ ಪುಸ್ತಕ ಕೊಟ್ರೆ ನೀವು ಪುಸ್ತಕ ಇಡ್ಲಿಕ್ಕೂ ಜಾಗಿಲ್ರಿ, ಓದ್ಲಿಕ್ಕೂ ನನಗೆ ಆಗೋದಿಲ್ಲ, ನೀವು ಅದನ್ನು ವಾಪಸ್ ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ಹಂತದಲ್ಲಿ ನಮ್ಮ ಶಿಕ್ಷಣ ಸಚಿವರಿದ್ದಾರೆ ಮತ್ತು ಸರ್ಕಾರ ಶಿಕ್ಷಣ ಇಲಾಖೆ ನೋಡ್ಕೊಳ್ತಾ ಇದೆ. ನಿಮ್ಗೆ ಆ ಪರೀಕ್ಷೆದಂತೂ ಒಂದಲ್ಲ ಗೊತ್ತು, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ತನಕ ಆಗಿ ಮತ್ತೆ ಐದು ಎಂಟು ಹನ್ನೆರಡರದ್ದು ಆ ಪರೀಕ್ಷೆ ಅದೇ. ಅಂದ್ರೆ ನೀವು ಇನ್ನ I S K S ಅಲ್ಲ ಪರೀಕ್ಷೆದು, ಈ ಶಾಲೆ ಪರೀಕ್ಷೆನೇ ಸರಿ ನಡೆಸ್ಲಿಕ್ಕೆ ಆಗ್ಲಿಲ್ಲ. ನಡೆಸಿರೋದು ಫಲಿತಾಂಶ ಈ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಎಡ್ ದೊಡ್ಡ ಗೊಂದಲಕ್ಕೆ ಸರ್ಕಾರ ಸಿಕ್ಕಾಕೊಂಡಿದೆ ಅಂತ ನೋಡ್ತಿದೀವಿ. ಆ ಪಠ್ಯ ಪುಸ್ತಕದ ಪರಿಶೀಲನೆ ಮಾಡಿದ್ದು, ಅದನ್ನು ಸಮಿತಿ ಮಾಡಿದ್ದೇ ತಪ್ಪು, ಹೊಸ ಶಿಕ್ಷಣ ನೀತಿ ರದ್ದು ಮಾಡ್ತಿರೋದೇ ತಪ್ಪು, ಇವ್ರು ರಾಜ್ಯ ಶಿಕ್ಷಣ ನೀತಿ ಅಂತ ತರ್ತಿರೋದೇ ತಪ್ಪು. ಅದು ರಾಷ್ಟ್ರದ ಮುಖ್ಯವಾಹಿನಿಯಲ್ಲಿ ಇರ್ಬೇಕಲ್ಲ, ಒಂದ್ ರಾಜ್ಯದಲ್ಲಿ ಒಂದು, ಒಂದ್ ರಾಜ್ಯದಲ್ಲಿ ಇನ್ನೊಂದು ಮಾಡಿದ್ರೆ ಅವ್ರು ಕಾಂಪಿಟೇಟ್ ಮಾಡೋದು ಆಯಾ ರಾಜ್ಯದವ್ರ ಜೊತೆಗೆ. ಅಂದ್ರೆ ನೀವು ಗೊಂದಲದ ಗೂಡಾಗಿ ಹೋಗಿರುವಂತ ಶಿಕ್ಷಣ ಇಲಾಖೆ ನಮ್ಮ ಮಕ್ಕಳಿಗೆ ಅದರದ್ದು ಪರಿಣಾಮ ಆಗತ್ತೆ, ಅದ್ರ ಪರಿಣಾಮ ಭವಿಷ್ಯದ ಮೇಲೆ ಆಗತ್ತೆ. ನಮ್ಮ ನಮ್ಮ ರಾಜ್ಯದ ಯುವಕರು ಈ ಎಲ್ಲ ಶಿಕ್ಷಣದ ಕಾರಣದಿಂದ ನ್ಯಾಷನಲಿ ಇಂಟರ್ನ್ಯಾಷನಲಿ ಕಾಂಪಿಟೇಟಿವ್ ಆಗಿದ್ದರು. ಈ ಇದು ಇಂಥದ್ದೆಲ್ಲದರಿಂದ ಏನಾಗುತ್ತೆ ಅಂದ್ರೆ ಅದು ಒಂದೇ ದಿನಕ್ಕೆ ಕಾಣೋದಿಲ್ಲ, ಅದು ಐದು ಹತ್ತು ವರ್ಷದ ನಂತರ ಇದರದ್ದೆಲ್ಲ ಪರಿಣಾಮ ಕಾಣುತ್ತೆ.
ಈಗ ಈಗ ಶಿಕ್ಷಣ ಮಂತ್ರಿಗಳೇ ಸ್ವತಃ ಇಷ್ಟು ಬೇಜವಾಬ್ದಾರಿಯುತವಾಗಿದ್ದರೆ ಶಿಕ್ಷಣ ಇಲಾಖೆ ಇನ್ನಷ್ಟು ಹೆಚ್ಚು ಬೇಜವಾಬ್ದಾರಿಯುತವಾಗಿ ನಮ್ಮ ಇಡೀ ಭವಿಷ್ಯ.
ಚುನಾವಣೆ ಅಭ್ಯರ್ಥಿಗಳು ಮುಂದಿನ ಬರ್ತಕ್ಕಂಥ ನಾಲ್ಕನೇ ತಾರೀಕು ಈ ಭಾಗದ ಸಂಸದರಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಂಡಲದ ಅಧ್ಯಕ್ಷರು, ಅವೆಲ್ಲ ಪಕ್ಷದ ಪದಾಧಿಕಾರಿ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ದೇಶದ ಪ್ರಧಾನಮಂತ್ರಿ ಅಂತ ಮೋದಿಜಿಯವರು, ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು ನಮ್ಮ ಕ್ಷೇತ್ರಕ್ಕೆ ಉದ್ದೇಶಿಸಿ ಪ್ರಚಾರವನ್ನು ಮಾಡಿ ತಮ್ಮದೇ ಆದಂಥ ಒಂದು ವಿಶೇಷವಾದಂಥ ಬೆಂಬಲವನ್ನು ಜೊತೆಗೆ ಜನರಿಗೆ ಕಾರ್ಯಕರ್ತರಿಗೆ ವಿಶ್ವಾಸ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ ಇಬ್ಬರಿಗೂ ನಮ್ಮ ಕ್ಷೇತ್ರದಿಂದ ಅನಂತ ಧನ್ಯವಾದಗಳನ್ನು ಸಹಿತ ಸಲ್ಲಿಸ್ತೀನಿ. ಇದ್ರ ಜೊತೆಗೆ ಮಂಡಳ ಅಧ್ಯಕ್ಷರುಗೊಂಡಂಥ ಮಾಜಿ ಶಾಸಕರಂತ ಸುರೇಶ್ ಮಾಗಳಬಹುದು, ಲಕ್ಷ್ಮೀ ನಾಮದಾರು, ಜೊತೆಗೆ ನಮ್ಮ ಪಕ್ಷದ ಎಲ್ಲ ಜಿಲ್ಲಾ ಮತ್ತು ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಮುಖಂಡರು, ಜೊತೆಗೆ ಎಲ್ಲ ಬೂತ್ ಅಧ್ಯಕ್ಷರು, ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಪ್ರಮುಖರು ಎಲ್ಲವೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಶಸ್ವಿಯಾದಂಥ ಚುನಾವಣೆಗೆ ಹೆಚ್ಚಿನ ಬಹುಮತ ಬರ್ತದ ನಮಗೇನು ವಿಶ್ವಾಸ ಮೂಡಿಸಲಿಕ್ಕೆ ಕಾರಣಕರ್ತರಿಗೆ ಎಲ್ಲರಿಗೆ ಧನ್ಯವಾದ ಸಲ್ಲಿಸ್ತೀವಿ. ನಮ್ಮ ಕ್ಷೇತ್ರ ಈಗಾಗಲೇ ಹೇಳಿದಂಗೆ ಏನಿಲ್ಲ ಅಂದ್ರೂ ಇಪ್ಪತ್ತೈದು ಸಾವಿರದಿಂದ ನಾವು ಅಂತರದಿಂದ ಗೆದ್ದೆ ಗೆದ್ತೀವಿ. ಕೇವಲ ಕಿತ್ತೂರು ಮತಕ್ಷೇತ್ರ. ಈಗ ಇಡೀ ಉತ್ತರ ಕನ್ನಡದ ಎರಡೂವರೆ ಲಕ್ಷ ಹೇಳ್ತಕ್ಕಂಥ ಕೆಲಸ ಮಾಡಿ ಹೆಚ್ಚು ನಲವತ್ತು ಸಾವಿರ ಮಟ್ಟನೂ ಆಗ್ಬೋದು ಅಂತೇಳಿ ಜನರ ಅಭಿಪ್ರಾಯ. ಜೊತೆಗೆ ಜನರ ಒಂದು ಮಾತಿನ ಓವನ್ನ ಕೇಳಿ ಇವತ್ತು ನಲವತ್ತು ಸಾವಿರ ಮಟ್ಟ ಸಹಿತ ಮೋದಿಯವರ ಗಾಳಿ ಜೊತೆಗೆ ಕಾಂಗ್ರೆಸ್ನ ಒಂದು ವರ್ಷದ ನಡೆಯನ್ನು ನೋಡಿ ಇವತ್ತೆಲ್ಲ ಜನ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಮತವನ್ನು ಕೊಡ್ತಕ್ಕಂಥ ಕೆಲಸ, ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಬರ್ತಕ್ಕಂಥ ಮುಂದಿನ ವರ್ಷದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸದರಾಗಿ ಇಡೀ ಉತ್ತರ ಕರ್ನಾಟಕ ಜೊತೆಗೆ ಕಿತ್ತೂರು ಮತ್ತು ಖಾನಾಪುರ ತಮ್ಮದೇ ಆದಂಥ ಹೆಚ್ಚಿನ ಅಭಿವೃದ್ಧಿಯನ್ನು.